ಹಾಯ್ ಹಲೋ ನಮಸ್ಕಾರ. ಮೌನರಾಗ 13 ಮಾರನೇ ದಿನ ಧರಣಿಯ ಪಾಲಿಗೆ ನರಕದಂತಾಗಿತ್ತು. ಅನೀಶ್ ಬೆಳಗ್ಗೆಯಿಂದ ಒಂದು ಮಾತನ್ನು ಕೂಡ ಆಡೇ ಇರಲಿಲ್ಲ. ಅವನು ಕಚೇರಿಗೆ ಹೋಗುವಾಗಲೂ ಧರಣಿಯ ಕಣ್ಣು ತಪ್ಪಿಸಿ ಹೊರಬಂದಿದ್ದ. ಸಂದೀಪ್ ನೀಡಿದ ಸಮಯ ಹತ್ತಿರವಾಗ್ತಾ ಇತ್ತು. ಧರಣಿ ಅನಿವಾರ್ಯವಾಗಿ ಆ ಹೋಟೆಲ್ನತ್ತ ಹೊರಟ್ಲು. ಹೋಟೆಲ್ನ ಒಂದು ಮೂಲೆಯ ಕೋಣೆಯಲ್ಲಿ ಸಂದೀಪ್ ಕಾಲ್ ಮೇಲೆ ಕಾಲು ಹಾಕೊಂಡು ಕುಳಿತಿದ್ದ. ಧರಣಿ ಒಳಗೆ ಬರುತ್ತಿದ್ದಂತೆ ಅವನು ಎದ್ದು ನಿಂತು ಬಾಗಿಲು ಕೂಡ ಹಾಕೊಂಡ. ಬಂದೆ ಧರಣಿ, ನಿನ್ನ ಗಂಡನ ನಂಬಿಕೆಗಿಂತ ನಿನ್ನ ಮರ್ಯಾದೆಯೇ ನಿನಗೆ ದೊಡ್ಡದಾಯ್ತಲ್ವಾ? ಸಂದೀಪ್ ವಿಕಾರವಾಗಿ ನಕ್ಕ. ನಿಮ್ಗೇನು ಬೇಕು ಸಂದೀಪ್? ಹಣ ತಂದಿದ್ದೀನಿ, ಆ ಫೋಟೋಗಳನ್ನು ಈಗಲೇ ಡಿಲೀಟ್ ಮಾಡಿ. ಧರಣಿ ಬ್ಯಾಗ್ನಿಂದ ಹಣದ ಕವರ್ ಹೊರತೆಗೆದ್ಲು. ಸಂದೀಪ್ ಹಣದ ಕವರನ್ನು ಬದಿಗಿಟ್ಟು ಅವಳ ಹತ್ರ ಬಂದ. ಹಣ ಯಾರಿಗೆ ಬೇಕು ಧರಣಿ? ನಿನ್ನ ಈ ಅಹಂಕಾರದ ಮುಖ ಇದೆಯಲ್ಲ, ಇದನ್ನು ಮಣ್ಣು ಪಾಲು ಮಾಡೋದು ನನ್ನ ಗುರಿ. ಹರಿಣಿ ಅಕ್ಕ ಅಳ್ತಿರ್ಬೇಕಾದ್ರೆ ನೀನು ನಿನ್ನ ಗಂಡನ ಜೊತೆ ರೋಮ್ಯಾನ್ಸ್ ಮಾಡ್ತೀಯಾ? ಈಗ ನೋಡು, ನಿನ್ನ ಈ ಏಕಾಂತದ ಫೋಟೋಗಳನ್ನು ಕೂಡ ನಾನು ತೆಗಿತೀನಿ. ಅವನು ತನ್ನ ಫೋನನ್ನು ತೆಗೆದು ಧರಣಿಯ ಹತ್ತಿರ ಬಂದು ಅವಳ ಹೆಗಲ ಮೇಲೆ ಕೈ ಹಾಕಿದ್ದ. ನಗು ಧರಣಿ, ನಿನ್ನ ಗಂಡನಿಗೆ ನಿನ್ನ ಈ ಹೊಸ ರೂಪ ತೋರಿಸೋಣ. ಧರಣಿ ಅವನನ್ನು ತಳ್ಳಲು ಪ್ರಯತ್ನಿಸಿದ್ಲು. ಆದರೆ ಸಂದೀಪ್ ಮಾತ್ರ ಅವಳ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡ್ಬಿಟ್ಟಿದ್ದಾನೆ. ಬಿಡಿ ಸಂದೀಪ್, ನಿಮಗೆ ನಾಚಿಕೆ ಆಗಲ್ವಾ? ಅದೇ ಕ್ಷಣದಲ್ಲಿ ಕೋಣೆಯ ಬಾಗಿಲು ಜೋರಾಗಿ ಬಡಿಯಲ್ಪಟ್ಟಿತ್ತು. ಸಂದೀಪ್ ಕೂಡಲೇ ತನ್ನ ಅಂಗಿಯನ್ನು ಸ್ವಲ್ಪ ಸಡಿಲಗೊಳಿಸಿ ಧರಣಿಯ ಹತ್ತಿರ ಅಸಹಜವಾಗಿ ನಿಂತುಕೊಂಡ. ಬಾಗಿಲು ತೆರೆದಾಗ ಅಲ್ಲಿ ನಿಂತಿದ್ದು ಅನೀಶ್. ಅನೀಶ್ಗೆ ಯಾರೋ ಅನಾಮಧೇಯವಾಗಿ ನಿನ್ನ ಹೆಂಡತಿ ಹೀಗೆ ಹೋಟೆಲ್ನಲ್ಲಿ ಪರಪುರುಷನ ಜೊತೆ ಇದ್ದಾಳೆ ಅಂತ ಹೇಳಿಬಿಟ್ಟು ಲೊಕೇಶನ್ನ ಕಳಿಸ್ಬಿಟ್ಟಿದ್ದಾರೆ. ಕಣ್ಣೆದುರಿನ ದೃಶ್ಯ ಕಂಡು ಅನೀಶ್ನ ರಕ್ತ ಕುದೀತು. ಅನೀಶ್, ಇದು ನಾನು ಅಂದ್ಕೊಂಡಿದ್ದಲ್ಲ, ಸಂದೀಪ್ ನಾಟಕೀಯವಾಗಿ ನಡುಗುತ್ತಾ ಹೇಳಿದ್ದ. ಧರಣಿಯೇ ನನಗೆ ಫೋನ್ ಮಾಡಿ ಇಲ್ಲಿಗೆ ಕರೆಸಿದ್ಲು. ಹರಣಿ ಹೋದ ಮೇಲೆ ಅವಳಿಗೆ ಒಬ್ಬಂಟಿ ಅನ್ನಿಸ್ತಾ ಇದೆಯಂತೆ. ನನಗೆ ತುಂಬಾ ಮುಜುಗರ ಆಗ್ತಾ ಇದೆ. ಧರಣಿ ದಂಗಾಗಿ ಹೋದ್ಲು. ಅನೀಶ್, ಇದು ಸುಳ್ಳು, ಇವನೇ ಹಣಕ್ಕಾಗಿ ನನ್ನನ್ನು ಇಲ್ಲಿಗೆ ಕರೆಸಿದ್ದು. ಅನೀಶ್ ಧರಣಿಯ ಕಡೆಗೆ ನೋಡಿದ್ದ. ಅವಳ ಕಣ್ಣುಗಳಲ್ಲಿ ಕಣ್ಣೀರಿತ್ತು. ಆದರೆ ಸಂದೀಪ್ ಸೃಷ್ಟಿಸಿದ ಸನ್ನಿವೇಶ ಸತ್ಯಕ್ಕೆ ದೂರವಾಗಿತ್ತು. ಧರಣಿ, ನೀನು ಇಲ್ಲಿಗೆ ಬಂದದ್ದೇ ತಪ್ಪು. ಒಬ್ಬಳೇ ಅದರಲ್ಲೂ ಯಾಕೆ ಬಂದೆ? ನನಗೆ ಯಾಕೆ ಹೇಳಲಿಲ್ಲ? ಹೇಳಿದರೆ ನೀವು ನಂಬ್ತಾ ಇದ್ರಿ ಅನೀಶ್. ಬೆಳಗ್ಗೆಯಿಂದ ನನ್ನ ಸಂಶಯದಿಂದ ನೋಡ್ತಿದ್ದ ನೀವು ಈಗಲೂ ಅದೇ ಮಾಡ್ತಾ ಇದ್ದೀರಾ. ಧರಣಿ ಆಕ್ರೋಶದಿಂದ ಕಿರಚಿದ್ಲು. ಸಂದೀಪ್ ಮಾತ್ರ ಒಳಗೊಳಗೆ ಸಂಭ್ರಮಿಸ್ತಿದ್ದ. ಅವನ ಪ್ಲ್ಯಾನ್ 100ಕ್ಕೆ 100 ಯಶಸ್ವಿಯಾಗಿತ್ತು. ಅನೀಶ್ ಮತ್ತು ಧರಣಿಯ ನಡುವೆ ನಂಬಿಕೆಯ ಗೋಡೆ ಈಗ ಪುಡಿ ಪುಡಿಯಾಗಿ ಬಿಟ್ಟಿತ್ತು.
ಮನೆಗೆ ಬಂದ ಮೇಲೆ ರಣರಂಗವೇ ಸೃಷ್ಟಿಯಾಗಿತ್ತು. ಮಹಾಲಕ್ಷ್ಮಿಯವರು ಅಜಾರದಲ್ಲಿ ನಿಂತು ಧರಣಿಯ ಚಾರಿತ್ರ್ಯದ ಮೇಲೆ ಆದರವನ್ನು ಹರಿಸ್ತಾ ಇದ್ರು. ಅವರಿಗಂತೂ ಸಿಕ್ಕಿದೆ ಚಾನ್ಸ್ ಅಂತ ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇದ್ರು. ನೋಡಿದ್ಯಾ ಅನೀಶ್, ಇವತ್ತು ನಮ್ಮ ಮಾನ ಮರ್ಯಾದೆ ಮನೆತನದ ಮರ್ಯಾದೆ ಹೋಟೆಲ್ ಮೆಟ್ಲನ್ನೇ ಹತ್ಬಿಟ್ಟಿದೆ. ಹಳ್ಳಿಯಿಂದ ಬಂದವಳಿಗೆ ಬಣ್ಣದ ಜಗತ್ತು ಕಂಡ ತಕ್ಷಣ ಕಾಲು ಜಾರಿದ್ಯಾ? ಇವಳನ್ನು ಇನ್ನೊಂದು ಕ್ಷಣ ಈ ಮನೆಯಲ್ಲಿ ಇಟ್ಕೊಳ್ಬೇಡ, ದಯವಿಟ್ಟು ನನ್ನ ಮಾನ ಮರ್ಯಾದೆ ತೆಗಿಬೇಡ ಅಂತ ಮಹಾಲಕ್ಷ್ಮಿ ಕೂಗು ಹಾಕಿದರು. ಅನೀಶ್ ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕೊಂಡ. ಧರಣಿ ಬಾಗಿಲು ಬಡಿದ್ರು ಅವನು ತೆರೆಯಲೇ ಇಲ್ಲ. ಸಂದೀಪ್ ಕಳುಹಿಸಿದ್ದ ಆ ಫೋಟೋಗಳು ಮತ್ತು ಹೋಟೆಲ್ನಲ್ಲಿ ಕಂಡಂತಹ ದೃಶ್ಯಗಳು ಅವನ ಕಣ್ಣ ಮುಂದೆ ಸುಳಿತಾನೇ ಇತ್ತು. ಎಂಥವರಿಗಾದರೂ ಕೂಡ ಇಂತಹ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತು. ಧರಣಿ ಅಜಾರದಲ್ಲಿ ನೆಲದ ಮೇಲೆ ಕುಳಿತೇ ಬಿಟ್ಲು. ಅವಳು ಕಟ್ಟಿದ್ದ ಉದ್ಯಮದ ಸಾಮ್ರಾಜ್ಯದ ಮುಂದೆ ಈಗ ಅವಳ ಚಾರಿತ್ರ್ಯದ ಪ್ರಶ್ನೆ ದೊಡ್ಡದಾಗಿ ನಿಂತಿತ್ತು. ಶಶಾಂಕ್ ಕೆಲಸದ ಮೇಲೆ ಊರಿಗೆ ಹೋಗಿದ್ರಿಂದ ಅವಳ ಪರವಾಗಿ ಮಾತನಾಡುವಂತಹವರು ಯಾರೂ ಇಲ್ಲಿ ಇರಲಿಲ್ಲ. ಅಷ್ಟರಲ್ಲಿ ಧರಣಿಯ ಫೋನ್ಗೆ ಒಂದು ಮೆಸೇಜ್ ಬಂತು. ಇದು ಕೇವಲ ಆರಂಭ ಧರಣಿ, ನಾಳೆ ಪೇಪರ್ನಲ್ಲಿ ನಿನ್ನ ಈ ಹೋಟೆಲ್ ಲೀಲೆ ಸುದ್ದಿಯಾಗಿ ಬರುತ್ತೆ, ನೋಡ್ತಾ ಇರು. ನಿನ್ನ ಗಂಡ ನಿನಗೆ ಡೈವೋರ್ಸ್ ಕೊಡುವವರೆಗೂ ನಾನು ಖಂಡಿತ ನಿನ್ನನ್ನು ಬಿಡೋದೇ ಇಲ್ಲ ಅಂತ ಹೇಳ್ದ. ಮನೆಯ ಅಜಾರದಲ್ಲಿ ಮಹಾಲಕ್ಷ್ಮಿಯವರ ದನಿ ಗುಡುಕ್ತಾ ಇತ್ತು. ಅವರು ಧರಣಿಯ ಬ್ಯಾಗನ್ನು ರೂಮ್ನಿಂದ ಆಚೆ ಎಸೆದರು. ಇಷ್ಟು ದಿನ ನಿನ್ನ ಸೊಕ್ಕನ್ನು ಸಹಿಸ್ಕೊಂಡಿದ್ದೆ ಹೆಚ್ಚು ಕಣೆ. ಈಗ ನಿನ್ನ ಲೀಲೆ ಹೋಟೆಲ್ ಮೆಟ್ಟಿಲು ಹತ್ತಿದೆ ಅಂದ ಮೇಲೆ ನಿನಗೆ ಈ ಮನೆಯಲ್ಲಿ ಜಾಗವಿಲ್ಲ. ನಿನ್ನಂತಹ ನಡತೆಗೆಟ್ಟ ಹೆಣ್ಣು ನಮ್ಮ ಮನೆಯಲ್ಲಿ ವಾಸ ಮಾಡೋಕೆ ಯೋಗ್ಯತೆ ಇಲ್ಲ. ಹೋಗು, ನೀನು ಆ ಸಂದೀಪನ ಹತ್ತಿರವೇ ಹೋಗು. ಧರಣಿ ಕೆಳಗಿದ್ದ ಬ್ಯಾಗ್ ನೋಡಿ ಕಣ್ಣೀರನ್ನು ಒರೆಸ್ಕೊಂಡ್ಳು. ಅವಳ ಕಣ್ಣಲ್ಲಿ ಈಗ ದುಃಖವಿಲ್ಲ, ಬದಲಾಗಿ ಹುರಿಯುವಂಥ ಕೆಚ್ಚಿತ್ತು. ಬದಲಾಗಿ ಹುರಿಯುವ ಕೆಚ್ಚು. ಅವಳು ಅನೀಶ್ಗೆ ರೂಮಿನ ಬಾಗಿಲನ್ನು ಹೋಗಿ ಜೋರಾಗಿ ಬಡಿಯೋಕೆ ಶುರು ಮಾಡಿದ್ಲು. ಅನೀಶ್, ಬಾಗಿಲನ್ನ ತೆಗೀರಿ. ನೀವು ನನ್ನನ್ನು ನಂಬದೇ ಇರಬಹುದು, ಆದರೆ ಈ ಮನೆಯ ಹೊರಗೆ ಕಾಲಿಡುವ ಮುನ್ನ ನಿಮಗೊಂದು ಸತ್ಯ ತೋರಿಸಿನೇ ಹೋಗ್ತೇನೆ. ನಿಮಗೆ ಗಂಡನಾಗಿ ನಿಲ್ಲುವ ಧೈರ್ಯವಿಲ್ಲದಿದ್ದರೂ ಪರವಾಗಿಲ್ಲ, ಒಬ್ಬ ಮನುಷ್ಯನಾಗಿ ಸಾಕ್ಷಿಯನ್ನು ದಯವಿಟ್ಟು ನೀವು ನೋಡಲೇಬೇಕು. ಅನೀಶ್ ಕೆಂಪಾದ ಕಣ್ಣುಗಳಿಂದ ಬಾಗಿಲನ್ನು ತೆರೆದ. ಅವನ ಮುಖದಲ್ಲಿ ಹತಾಶೆ ಇತ್ತು, ನೋವಿತ್ತು. ಧರಣಿ ತನ್ನ ಫೋನನ್ನು ಅವನ ಮುಂದೆ ಇಟ್ಲು. ಸಂದೀಪ್ ಕಳಿಸಿರುವಂತಹ ಮೆಸೇಜ್ಗಳನ್ನು ನೋಡಿ. ನನ್ನ ಕ್ಯಾರೆಕ್ಟರ್ ಹಾಳು ಮಾಡ್ತೀನಿ ಅಂತ ಅವನು ಕೊಟ್ಟಿರೋ ವಾರ್ನಿಂಗ್ ಇಲ್ಲಿದೆ. ನಾನು ಹೋಟೆಲ್ಗೆ ಹೋಗಿದ್ದು ನನ್ನ ಮರ್ಯಾದೆ ಉಳಿಸ್ಕೊಳ್ಳೋಕೆ, ಅವನಿಗೆ ನನ್ನನ್ನು ಒಪ್ಪಿಸಿಕೊಡೋಕ್ಕಲ್ಲ. ಮಹಾಲಕ್ಷ್ಮಿ ಮಧ್ಯೆ ಬಂದು ಫೋನನ್ನು ಕಸಿದುಕೊಳ್ಳೋಕೆ ಹೋದ್ರು. ಅನೀಶ್, ಇವಳು ಏನೋ ಎಡಿಟ್ ಮಾಡಿರೋ ಮೆಸೇಜ್ ತೋರಿಸ್ತಾ ಇದ್ದಾಳೆ, ಇವಳ ಮಾತು ನಂಬಕ್ಕೆ ಹೋಗ್ಬೇಡ. ಆದರೆ ಅದೇ ಕ್ಷಣದಲ್ಲಿ ಮನೆಯ ಒಳಗೆ ಇಬ್ಬರು ವ್ಯಕ್ತಿಗಳು ಪ್ರವೇಶ ಮಾಡಿದ್ದಾರೆ. ಒಬ್ಬರು ಹೋಟೆಲ್ ಮ್ಯಾನೇಜರು, ಇನ್ನೊಬ್ಬರು ಪೊಲೀಸರು. ಅವರ ಹಿಂದೆ ಶಶಾಂಕ್ ಗಂಭೀರವಾಗಿ ನಡೆದು ಬಂದ. ಅಣ್ಣ, ಇದು ನಿನ್ನ ಹೆಂಡತಿ ಮೇಲೆ ನಡೆದ ಸಂಚು ಅಷ್ಟೇ ಅಲ್ಲ, ನಮ್ಮ ಮನೆತನದ ಮರ್ಯಾದೆ ಮೇಲೆ ನಡೆದ ದಾಳಿ. ಶಶಾಂಕ್ ಕೂಡ ಅಬ್ಬರಿಸ್ದ.
ನಾನು ಊರಿಂದ ಬರುವಾಗ ಹೋಟೆಲ್ನಲ್ಲಿದ್ದ CCTV ದೃಶ್ಯಗಳನ್ನು ತಂದಿದ್ದೀನಿ. ಅಲ್ಲಿ ಸಂದೀಪು ಅತ್ತಿಗೆಗೆ ಬಲವಂತ ಮಾಡಿರೋದು ಮತ್ತು ಅತ್ತಿಗೆ ಅವನನ್ನು ತಳ್ಳಿರೋದು ಸ್ಪಷ್ಟವಾಗಿ ಕಾಣ್ತಿದೆ. ಪೊಲೀಸ್ ಇನ್ಸ್ಪೆಕ್ಟರ್ ಮುಂದೆ ಬಂದು ಮಹಾಲಕ್ಷ್ಮಿಯವರನ್ನು ದಿಟ್ಟಿಸಿದರು. ಮಹಾಲಕ್ಷ್ಮಿಯವರು ಒಂದು ಕ್ಷಣ ಸ್ತಬ್ಧರಾದರು. ನೋಡಿ ಅಮ್ಮ, ಸಂದೀಪ್ ಈಗ ನಮ್ಮ ಕಸ್ಟಡಿಲಿದ್ದಾನೆ. ಅವನು ಹಣಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ ಅನ್ನೋದು ಸಾಬೀತಾಗಿದೆ. ಅಷ್ಟೇ ಅಲ್ಲ, ಅವನು ಮತ್ತೊಂದು ಸತ್ಯ ಬಾಯ್ಬಿಟ್ಬಿಟ್ಟಿದ್ದಾನೆ. ಹರಿಣಿ ಕೂಡ ಈ ಸಂಚಲ್ಲಿ ಅವನಿಗೆ ಸಾಥ್ ಕೊಟ್ಟಿದ್ದಾಳೆ ಅಂತ. ಹರಿಣಿಯ ಹೆಸರು ಕೇಳ್ತಾ ಇದ್ದಾಗೆ ಮಹಾಲಕ್ಷ್ಮಿ ಒಂದು ಕ್ಷಣ ತಟಸ್ಥರಾಗಿ ಹೋದರು. ಅವರ ಮುಖದಲ್ಲಿ ಬೆವರಿಳೀತು. ಪೊಲೀಸರು ಸಂದೀಪ್ನನ್ನು ಕೂಡ ಮನೆಯೊಳಗೆ ಎಳೆದುಕೊಂಡು ಬಂದರು. ಸಂದೀಪ್ ಈಗ ಹೋಟೆಲ್ನಲ್ಲಿ ಇದ್ದಂತೆ ಇರಲಿಲ್ಲ. ಅವನ ಶರ್ಟ್ ಎಲ್ಲ ಹರಿದು ಹೋಗಿತ್ತು. ಮುಖದಲ್ಲಿ ಒಂದು ರೀತಿಯ ಭಯವಿತ್ತು. ತಾನು ಮಾಡಿದ್ದು ತಪ್ಪು ಅನ್ನೋದು ಆತನ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಹೇಳ್ ಸಂದೀಪ್, ಎಲ್ಲವನ್ನ ಈ ಮನೆಯವ್ರ ಮುಂದೆ ಹೇಳ್ಬಿಡು, ಇನ್ಸ್ಪೆಕ್ಟರ್ ಗುಡುಗಿದ್ರು. ಸಂದೀಪ್ ಅನೀಶ್ನ ಕಾಲಿಗೆ ಬಿದ್ದ. ಅನೀಶ್, ದಯವಿಟ್ಟು ನನ್ನನ್ನು ಕ್ಷಮಿಸು. ಹರಿಣಿ ಹೇಳಿದ್ಲು ಅಂತ ನಾನು ಇದನ್ನೆಲ್ಲ ಮಾಡಿಬಿಟ್ಟೆ. ಧರಣಿ ಈ ರೀತಿ ಬೆಳೀತಾ ಇರೋದು ನೋಡಿ ನಮಗೆ ನಿಜವಾಗ್ಲೂ ಅಸೂಯೆ ಆಗೋಯ್ತು. ಆ ಹೋಟೆಲ್ಗೆ ಲೊಕೇಶನ್ ಕಳಿಸಿದ್ದು ನಾನೇ. ಅವಳ ಮೇಲೆ ಯಾವ ಕಳಂಕನೂ ಇಲ್ಲ. ಅವಳನ್ನು ಏನಾದರೂ ಮಾಡಿ ನಿನ್ನಿಂದ ದೂರ ಮಾಡಬೇಕು, ಡೈವರ್ಸ್ ಮಾಡಿಸ್ಬೇಕು ಅಂತ ಹೇಳಿ ಇದೆಲ್ಲ ನನ್ನ ಪ್ಲ್ಯಾನ್ ಆಗಿತ್ತು. ಅನೀಶ್ನ ರಕ್ತ ಕುದಿಯತೊಡಗಿತ್ತು. ಅವನು ಸಂದೀಪ್ನನ್ನು ಹಿಡಿದು ಅಜಾರದಲ್ಲೇ ಬೇಕಾಬಿಟ್ಟಿ ಹೊಡೆದ್ಬಿಟ್ಟ. ನನ್ನ ಹೆಂಡತಿ ಚಾರಿತ್ರದ ಜೊತೆ ಆಟ ಆಡ್ತೀಯಾ? ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಅವಳನ್ನು ನಂಬಿದ್ದೆ. ಆದರೂ ಈ ಸಮಾಜದ ಮಾತಿಗೆ ಎದುರಿ ಅವಳನ್ನು ಅವಮಾನಿಸಿದ್ನಲ್ಲ. ಅನೀಶ್ ತಿರುಗಿ ಅಮ್ಮನ ಕಡೆ ನೋಡಿದ. ಅಮ್ಮ, ಹೀಗೇನು ಹೇಳ್ತೀಯ? ಧರಣಿಯ ಬ್ಯಾಗ್ ಆಚೆ ಎಸ್ತಿದ್ದಲ್ಲ ನೀನು, ನನ್ನ ಸಂಸಾರವನ್ನೇ ಆಚೆ ಎಸ್ತಿದ್ದೀಯ. ಅಕ್ಕನ ಇಂತಹ ಕ್ರೂರ ಸಂಚಿಗೆ ನೀನು ಬೆನ್ನೆಲುಬಾಗಿ ನಿಂತಿದ್ಯಲ್ಲ, ನಿನಗೆ ಅಮ್ಮ ಅಂತ ಕರೆಯೋಕೆ ನಿಜವಾಗ್ಲೂ ನನಗೆ ನಾಚಿಕೆ ಆಗ್ತಾ ಇದೆ ಅಂದ್ಬಿಟ್ಟ. ಮಹಾಲಕ್ಷ್ಮಿ ಮುಖ ಮುಚ್ಚಿಕೊಂಡು ಅಳುತ್ತಾ ಕುಳಿತುಕೊಂಡ್ಬಿಟ್ರು. ಸಂದೀಪ್ನನ್ನ ಪೊಲೀಸರು ಎಳೆದುಕೊಂಡು ಹೋದರು. ಇಡೀ ಮನೆಯಲ್ಲಿ ಗಾಢವಾದ ಮೌನ ಆವರಿಸಿತು. ನಿಜವಾಗಿಯೂ ಮೈದುನನಾಗಿ ತನ್ನ ಅತ್ತಿಗೆ ಜೊತೆ ನಿಂತದ್ದು ಅವಳ ಪುಣ್ಯವೇ ಸರಿ. ಆತ ಒಬ್ಬ ಇಲ್ಲ ಅಂದಿದ್ರೆ ಆಕೆಯ ಪರಿಸ್ಥಿತಿ ಏನಾಗ್ತಿತ್ತು ಅಂತ ಗೊತ್ತಿಲ್ಲ. ಧರಣಿ ತನ್ನ ಬ್ಯಾಗನ್ನು ಎತ್ಕೊಂಡು ಮೆಟ್ಲತ್ಲು ಹೋದ್ಲು. ಅನೀಶ್ ಅವಳ ಹಾದಿಗೆ ಅಡ್ಡ ಬಂದು ಅವಳ ಕೈ ಹಿಡಿದುಕೊಂಡು, Dharani, I am really sorry, ನನ್ನಿಂದ ದೊಡ್ಡ ತಪ್ಪಾಗಿದೆ. ಧರಣಿ ಅವನ ಕಣ್ಣುಗಳನ್ನು ನೋಡಿ ನಕ್ಕಿದ್ಲು. ಆದರೂ ಆ ನಗುವಿನಲ್ಲಿ ನೋವಿತ್ತು. ಅನೀಶ್, ಸಂದೀಪ್ ಹೊರಗಿನ ಶತ್ರು, ಅವನನ್ನು ಪೊಲೀಸರು ಹಿಡಿತಾರೆ. ಆದರೆ ನನ್ನ ಮನೆಯಲ್ಲೇ ಇರೋ ಸಂಶಯದ ಶತ್ರುಗಳನ್ನು ನಾನು ಹೇಗೆ ಎದುರಿಸ್ಲಿ? ಇವತ್ತು ವಿಡಿಯೋ ಇತ್ತು ಸಾಬೀತು ಮಾಡಿದ್ರಿ, ನಾಳೆ ಇಲ್ದಿದ್ರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತು? ಈಗ ನಾನು ಏನು ಮಾಡಬೇಕಿತ್ತು? ಅನೀಶ್ ಅವಳನ್ನು ಬಿಗಿಯಾಗಿ ಅಪ್ಕೊಂಡ. ಇನ್ನು ಮುಂದೆ ಅಂತಹ ಪರಿಸ್ಥಿತಿ ಬರಲ್ಲ ಧರಣಿ. ಅಮ್ಮ ಇನ್ನು ಮುಂದೆ ಈ ಮನೆಯ ಅಧಿಕಾರ ಚಲಾಯಿಸಲ್ಲ. ಈ ಮನೆ ನಿಂದು, ನಾನು ನಿನ್ನವನು. ಅಂದು ರಾತ್ರಿ ಇಡೀ ಮನೆಯ ಸಂಘರ್ಷದ ನಂತರ ರೂಮಿನೊಳಗೆ ಅನೀಶ್ ಮತ್ತು ಧರಣಿ ಒಬ್ಬರನ್ನೊಬ್ಬರು ದಿಟ್ಟಿಸುತ್ತಾನೆ ಕುಳಿತಿದ್ರು. ಚಂದಿರನ ಬೆಳಕು ಕಿಟಕಿಯ ಮೂಲಕ ಧರಣಿಯ ಮುಖದ ಮೇಲೆ ಚೆಲ್ತಾ ಇತ್ತು. ಅನೀಶ್ ಅವಳ ಮುಡಿಯಲ್ಲಿದ್ದ ಮಲ್ಲಿಗೆ ಹೂವಿನ ಗಂಧವನ್ನು ಆಸ್ವಾದಿಸ್ತಾ ಹತ್ತಿರ ಬಂದ. ಧರಣಿ, ನಿನ್ನ ಈ ಅಗ್ನಿ ಪರೀಕ್ಷೆಯಲ್ಲಿ ನೀನು ಗೆದ್ದಿದೀಯ, ಆದರೆ ಗಂಡನಾಗಿ ನಾನು ಸೋತ್ಬಿಟ್ಟಿದ್ದೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸು, ಮತ್ತೆ ಆ ಹಳೆಯ ಧರಣಿಯಾಗಿ ಬದಲಾಗ್ತೀಯಾ ಅಂತ ಕೇಳ್ಕೊತಾನೆ.
ಧರಣಿ ಅವನ ಎದೆಯ ಮೇಲೆ ತಲೆ ಇಟ್ಲು. ಹಳೆಯ ಧರಣಿ ಸತ್ತಿದ್ದಾಳೆ ಅನೀಶ್. ಈ ಹೊಸ ಧರಣಿಗೆ ತನ್ನ ಗಂಡನ ಪ್ರೀತಿಯ ಜೊತೆಗೆ ಗೌರವವೂ ಕೂಡ ಬೇಕು. ಅದನ್ನು ಕೊಡ್ತೀರಾ ಅಂತ ಪ್ರಶ್ನೆ ಮಾಡಿದ್ಲು. ಅನೀಶ್ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿದ್ದ. ಜನ್ಮ ಜನ್ಮಕ್ಕೂ ಖಂಡಿತ ಕೊಡ್ತೀನಿ. ಆ ಕರಾಳ ರಾತ್ರಿಯ ನಂತರ ಅವರ ಬದುಕಿನಲ್ಲಿ ಒಂದು ಪ್ರೇಮಮಯವಾದ ಸುಪ್ರಭಾತ ಆರಂಭವಾಗತ್ತೆ. ಆದರೆ ಮಹಾಲಕ್ಷ್ಮಿಯವರ ಮನಸ್ಸಿನಲ್ಲಿ ಸುಡುತ್ತಿದ್ದಂತಹ ಆಕ್ರೋಶದ ಕಿಚ್ಚು ಇನ್ನೂ ಆರೇ ಇರಲಿಲ್ಲ. ಸಂದೀಪ್ ಜೈಲು ಪಾಲಾದ ಮೇಲೆ ಮತ್ತೆ ಹರಣಿಯ ಕುತಂತ್ರ ಬಯಲಾದ ಮೇಲೆ ಮಹಾಲಕ್ಷ್ಮಿಯವರಿಗೆ ಈ ಮನೆಯಲ್ಲಿ ತಲೆ ಎತ್ತಿ ನಡೆಯೋಕೇನೆ ಸಾಧ್ಯವಾಗ್ತಾ ಇರಲಿಲ್ಲ. ಆದರೆ ಸೋಲೊಪ್ಪಿಕೊಳ್ಳುವುದು ಅವರ ರಕ್ತದಲ್ಲೇ ಇರಲಿಲ್ಲ. ಮರುದಿನ ಬೆಳಗ್ಗೆ ಧರಣಿ ಅಡುಗೆ ಮನೆಗೆ ಅಂತ ಹೇಳಿ ಹೋದಾಗ ಮಹಾಲಕ್ಷ್ಮಿ ಅಲ್ಲಿರಲಿಲ್ಲ. ಅವರು ಹಜಾರದ ಮಧ್ಯೆ ಚಾಪೆ ಹಾಸಿ ಮಲಗಿದ್ರು. ಕೈಯಲ್ಲಿ ಜಪಸರವಿತ್ತು. ಅಮ್ಮ, ಏನಿದು, ಯಾಕಿಲ್ಲಿ ಮಲಗಿದ್ದೀರಾ? ಅನೀಶ್ ಗಾಬರಿಯಿಂದ ಓಡಿ ಬಂದ. ಮಹಾಲಕ್ಷ್ಮಿ ಕಣ್ಣು ಬಿಡದೆ ಬಿಕ್ಕಳಿಸತೊಡಗಿದ್ರು. ನನಗೆ ಈ ಮನೆಯಲ್ಲಿ ಇರೋಕ್ಕೆ ಅರ್ಹತೆ ಇಲ್ಲ ಅನೀಶ್. ನನ್ನ ಮಗಳೇ ಇಂತಹ ಕೆಲಸ ಮಾಡಿಬಿಟ್ಟಿದ್ದಾಳೆ ಅಂದಮೇಲೆ ನಾನು ಈ ಮನೆಯ ಯಜಮಾನಿ ಅಂತ ನನಗೆ ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ತಾ ಇದೆ ಅಂತ ಹೇಳಿದ್ಲು. ಅದು ನಾನು ಇವತ್ತಿನಿಂದ ಕಾಶಿಗೆ ಹೋಗ್ತಾ ಇದ್ದೀನಿ, ಇಲ್ಲಾಂದರೆ ಯಾವುದಾದ್ರೂ ಆಶ್ರಮನ ಸೇರ್ಕೋತೀನಿ, ನೀನು ನಿನ್ನ ಹೆಂಡತಿ ಜೊತೆ ಸುಖವಾಗಿರು ಅಂತ ಹೇಳ್ಬಿಡ್ತಾರೆ. ಇದು ಅತ್ತೆಯವರ ಹೊಸ ಸಂಚು ಎಂದು ಧರಣಿಗೆ ತಕ್ಷಣವೇ ಅರ್ಥವಾಗಿ ಹೋಯಿತು. ಈ ಗುಳ್ಳೆ ನರಿಯ ಕಣ್ಣೀರನ್ನು ನಂಬಿದ್ರೆ ನಾನು ಸೋತೆ ಅಂತ ಅನೀಶ್ ಮನಸ್ಸು ಕೂಡ ಕರಗೋಗುತ್ತೆ ಪಾಪ. ಅಮ್ಮ, ಹಾಗೆಲ್ಲ ಮಾತನಾಡಬೇಡ. ಹರಿಣಿ ಅಕ್ಕ ಮಾಡಿದ್ದಕ್ಕೆ ನೀನು ಯಾಕೆ ಶಿಕ್ಷೆ ಅನುಭವಿಸ್ತೀಯಾ? ಇಲ್ಲಪ್ಪ, ಧರಣಿ ನನ್ನ ಇನ್ನೂ ಈ ಮನೆಯಲ್ಲಿ ಇರಕ್ಕೆ ಬಿಡಲ್ಲ. ಅವಳು ಈಗ ದೊಡ್ಡ ಉದ್ಯಮಿ, ನಾನೊಬ್ಬಳು ಅನಾಥೆ. ಮಹಾಲಕ್ಷ್ಮಿ ಕಣ್ಣೀರನ್ನು ಹಾಕುತ್ತಾ ಧರಣಿಯ ಕಡೆಗೆ ಒಂದು ಹೋರೆ ನೋಟವನ್ನೇ ಬೀರಿದರು. ಧರಣಿ ಶಾಂತವಾಗಿ ಅತ್ತೆಯ ಹತ್ತಿರ ಬಂದ್ಲು. ಅವಳು ಅತ್ತೆಯ ಕೈಲಿದ್ದ ಜಪಸರವನ್ನು ಕೈಗೆತ್ಕೊಂಡ್ಳು. ಜಪಸರವನ್ನು ನೋಡ್ತಾ, ಅತ್ತೆಯವರೇ, ಕಾಶಿಗೆ ಹೋಗುವ ಅವಶ್ಯಕತೆ ಖಂಡಿತ ಇಲ್ಲ. ಹರಿಣಿ ಅಕ್ಕ ಮಾಡಿರುವಂಥ ತಪ್ಪಿಗೆ ನೀವು ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು ಅಂದರೆ ಒಂದು ದಾರಿ ಇದೆ ಅಂತ ಹೇಳಿದ್ಲು. ಮಹಾಲಕ್ಷ್ಮಿ ಗಾಬರಿಯಿಂದ ನೋಡಿದರು, ಏನು ಹೇಳ್ತಾಳಪ್ಪ ಇವಳು ಅಂತ. ಇವತ್ತಿನಿಂದ ಈ ಮನೆಯ ಅಧಿಕಾರ, ಬೀಗದ ಕೈ, ಬಜೆಟ್ ಜವಾಬ್ದಾರಿ ಎಲ್ಲವನ್ನ ನೀವು ನನಗೆ ಒಪ್ಪಿಸ್ಬಿಡಿ. ನೀವು ಕೇವಲ ಈ ಮನೆಯ ಹಿರಿಯ ಮಗಳಂತೆ ಇರಬೇಕು. ಅಡುಗೆ ಮನೆಯಲ್ಲಿ ನಾನು ಹೇಳಿದ ಕೆಲಸವನ್ನು ನೀವು ಮಾಡಬೇಕು. ಇದಕ್ಕೆ ಒಪ್ಪಿದರೆ ಮಾತ್ರ ನೀವು ಈ ಮನೆಯಲ್ಲಿ ಖಂಡಿತ ಇರಬಹುದು, ಧರಣಿ ಕಟುವಾಗಿ ಹೇಳಿದ್ಲು. ಧರಣಿಯ ಈ ರೀತಿಯ ಅಟ್ಟಹಾಸದ ಮಾತುಗಳು ಅನೀಶ್ಗೆ ದಂಗಾಗೋ ಥರ ಮಾಡಿದ್ವು. ಧರಣಿ, ಅಮ್ಮನ ಕೈಲಿ ಕೆಲಸ ಮಾಡಿಸ್ತೀಯಾ?
ತಪ್ಪೇನಿದೆ ಅನೀಶ್? ಇಷ್ಟು ದಿನ ನಾನು ಮಾಡಿದ್ದು ಅದೇ ಅಲ್ವಾ? ಈಗ ಅತ್ತೆಯವರು ತಮ್ಮ ಅಹಂಕಾರವನ್ನು ಅಡುಗೆ ಮನೆಯ ಬೆಂಕಿಯಲ್ಲಿ ಸುಡಲಿ, ಆಗ ಮಾತ್ರ ಅವರಿಗೆ ಮನುಷ್ಯತ್ವ ಅಂದರೆ ಏನು ಅಂತ ಅರ್ಥ ಆಗತ್ತೆ. ಧರಣಿ ಸವಾಲು ಹಾಕಿದ್ಲು. ಮಹಾಲಕ್ಷ್ಮಿ ಅವರಿಗೆ ಇದು ನುಂಗಲಾರ ತುತ್ತಾಯಿತು. ಆದರೆ ಮನೆ ಬಿಟ್ಟು ಹೋಗುವ ನಾಟಕವಾಡಿದ್ರಿಂದ ಈಗ ಏನು ಮಾಡೋಕ್ಕಾಗದೆ ಸರಿ ಎನ್ನಲೇಬೇಕಾದಂತಹ ಅನಿವಾರ್ಯತೆ ಅನ್ನೋದು ಅವ್ರಿಗೆ ಬಂದು ಒದಗುತ್ತೆ. ಇತ್ತ ಜೈಲಿನಲ್ಲಿ ಸಂದೀಪ್ನನ್ನು ನೋಡಲು ಹರಿಣಿ ಬಂದಿದ್ಲು. ಅವಳ ಕಣ್ಣುಗಳಲ್ಲಿ ಧರಣಿಯ ಮೇಲೆ ಸೇಡಿನ ಕಿಚ್ಚು ಹುರಿತಾ ಇತ್ತು. ನೋಡ್ರಿ, ಇವತ್ತು ನನ್ನ ತಮ್ಮನೇ ನನ್ನ ಮೇಲೆ ಕೈ ಮಾಡಿದ್ದಾನೆ. ಆ ಧರಣಿ ಈಗ ಮನೆಯ ಯಜಮಾನಿ ಕೂಡ ಆಗ್ತಾ ಇದ್ದಾಳೆ. ಅಮ್ಮನನ್ನು ಈಗ ಕೆಲಸದವಳಂತೆ ಅಡಿಗೆ ಮನೆಗೆ ಅಟ್ಟಿದ್ದಾಳಂತೆ, ಹರಿಣಿ ಅಳುತ್ತಾ ಹೇಳಿದ್ಲು. ಸಂದೀಪ್ಗೆ ಪಾಪ ಜೈಲಿಗೆ ಹೋಗಿ ಜೈಲು ಮುದ್ದೆ ಮುರಿದ್ರೂ ಕೂಡ ಸ್ವಲ್ಪನೂ ಬುದ್ಧಿನೇ ಬರಲಿಲ್ಲ. ಸಂದೀಪ್ ಜೈಲಿನ ಕಂಬಿಯನ್ನು ಹಿಡಿದು ಹಲ್ಲು ಕಿರಿದ. ಹೆದರಬೇಡ ಹರಿಣಿ, ನಾನಿಲ್ಲಿಂದ ಜಾಮೀನಿನ ಮೇಲೆ ಹೊರಗೆ ಬರೋಕೆ ಶಶಾಂಕ್ ಅಡ್ಡ ಬರ್ತಿದ್ದಾನೆ. ಆದರೆ ಧರಣಿಯ ಉದ್ಯಮಕ್ಕೆ ಬೆಂಕಿ ಹಚ್ಚೋದು ಹೇಗೆ ಅಂತ ನನಗೆ ಗೊತ್ತು. ಅವಳು ಮಾಡಿರೋ ಆ ಬೆವರಹನಿ ಎಂಬ್ರಾಯ್ಡ್ರಿ ಬ್ರ್ಯಾಂಡ್ ಇದೆಯಲ್ಲ, ಅದನ್ನು ಒಂದೇ ರಾತ್ರಿಯಲ್ಲಿ ಮಣ್ಣು ಪಾಲು ಮಾಡಿಬಿಡ್ತೀನಿ, ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ದ. ಮನೆಯಲ್ಲಿ ಎಲ್ಲವೂ ಬದಲಾಗಿತ್ತು. ಮಹಾಲಕ್ಷ್ಮಿ ಅಡುಗೆ ಮನೆಯಲ್ಲಿ ಪಾತ್ರೆ ತೊಳಿತಿದ್ರೆ ಧರಣಿ ಅಜಾರದಲ್ಲಿ ಕುಳಿತು ಉದ್ಯಮದ ಲೆಕ್ಕಾಚಾರ ಮಾಡ್ತಿದ್ಲು. ರಾತ್ರಿ ರೂಮಿಗೆ ಬಂದ ಅನೀಶ್ ಧರಣಿಯನ್ನು ಹಿಂದಿನಿಂದ ತಬ್ಕೊಂಡ. ಧರಣಿ, ಅಮ್ಮನಿಗೆ ಇಷ್ಟೊಂದು ಕಠಿಣವಾದ ಶಿಕ್ಷೆ ಕೊಡಬೇಕಿತ್ತಾ? ಅವರು ತುಂಬ ಸುಸ್ತಾಗಿದ್ದಾರೆ. ಅನೀಶ್ ಅವಳ ಕತ್ತಿನ ಮೇಲೆ ಮುತ್ತಿಡುತ್ತಾ ಕೇಳಿದ್ದ. ಧರಣಿ ತಿರುಗುತ್ತಾ ಅವನನ್ನು ತಬ್ಕೊಂಡು, ಅನೀಶ್, ಇದು ಶಿಕ್ಷೆಯಲ್ಲ, ಇದು ತಿದ್ದೋದು. ನಿಮ್ಮ ಅಮ್ಮನಿಗೆ ಅಹಂಕಾರ ಹೋಗುವವರೆಗೂ ಅವರು ಯಾರನ್ನೂ ಮನುಷ್ಯರಂತೆ ನೋಡಲ್ಲ. ನಿನಗೆ ನಿನ್ನ ಹೆಂಡತಿಯ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳಿದ್ಲು. ಅನೀಶ್ ಅವಳನ್ನು ಎತ್ಕೊಂಡು ಮಂಚದ ಮೇಲೆ ಮಲಗಿಸ್ದ. ನಂಬಿಕೆ ಇದೆ ಧರಣಿ, ಅದಕ್ಕೆ ಅಲ್ವೇ ಅಮ್ಮ ಅಡುಗೆ ಮನೆಯಲ್ಲಿದ್ದರು ನಾನು ನಿನ್ನ ಜೊತೆ ಇಲ್ಲಿ ರೋಮ್ಯಾನ್ಸ್ ಮಾಡ್ತಾ ಇರೋದು ಅಂತ ಹೇಳ್ತಾನೆ. ಅವನು ಅವಳ ಸೀರೆಯ ಸೆರಗನ್ನು ಮೆಲ್ಲಗೆ ಸರಿಸ್ದ. ಧರಣಿಯ ಮೈ ಮೇಲೆ ಬೆವರಿನ ಹನಿಗಳು ಹೊಳಿತಾ ಇದ್ವು. ಇಂದು ನಮ್ಮಿಬ್ಬರ ನಡುವೆ ಯಾವುದೇ ಅಡ್ಡಿ ಇಲ್ಲ ಧರಣಿ. ಈ ಮನೆಯಲ್ಲಿ ಈಗ ನಿನ್ನದೇ ಸಾಮ್ರಾಜ್ಯ. ಅವನು ಅವಳ ತುಟಿಗಳನ್ನು ಸವಿತಿರುವಾಗ ಧರಣಿಯ ಮನಸ್ಸಿನಲ್ಲಿ ಒಂದು ಅಸ್ಪಷ್ಟವಾದ ಆತಂಕ ಇತ್ತು. ಇಷ್ಟೆಲ್ಲ ಆದಮೇಲೆ ತನ್ನ ಗಂಡನನ್ನು ಜೈಲಿಗೆ ಹಾಕಿದ ಮೇಲೆ ಹರಿಣಿ ಸುಮ್ಮನೆ ಕೂರುವಂತಹ ಹೆಣ್ಮಗಳಲ್ಲ ಅಂತ ಅವಳು ತಿಳಿದಿತ್ತು. ಆ ಪ್ರೇಮಮಯ ರಾತ್ರಿಯ ನಡುವೆಯೂ ಹೊರಗೆ ಯಾವುದೋ ಒಂದು ದೊಡ್ಡ ಬಿರುಗಾಳಿ ಸಿದ್ಧವಾಗ್ತಿದೆ ಅನ್ನೋದು ಅವಳಿಗೆ ತುಂಬ ಚೆನ್ನಾಗಿಯೇ ಗೊತ್ತಾಗ್ತಿತ್ತು. ಬಹುಶಃ ಧರಣಿಯ ಉದ್ಯಮದ ಗೋದಾಮಿಗೆ ಬೆಂಕಿ ಬೀಳುತ್ತಾ ಅಥವಾ ಹರಿಣಿ ಮತ್ತು ಸಂದೀಪ್ ಮಾಡುವ ಆ ಅಂತಿಮ ವಿಧ್ವಂಸಕ ಕೃತ್ಯ ಏನು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಅನೀಶ್ ಮತ್ತು ಧರಣಿ ಪ್ರೇಮದ ಒಂದು ಲೋಕದಲ್ಲಿ ತೇಲ್ತಾ ಇದ್ರು. ಅತ್ತ ಹಳ್ಳಿಯ ಹಳೆಯ ಪಾಳು ಬಿದ್ದ ಮನೆಯಲ್ಲಿ ಹರಿಣಿ ಮತ್ತು ಅವಳ ಕಡೆಯ ಆಳುಗಳು ಅಂದರೆ ರೌಡಿಗಳು ಸೇರಿ ಒಂದು ರೀತಿಯ ಭಯಾನಕ ಪ್ಲ್ಯಾನನ್ನು ಕೂಡ ಮಾಡ್ತಾಯಿದ್ರು. ಜೈಲಿನಿಂದ ಪೆರೋಲ್ ಮೇಲೆ ಹೊರಬಂದಿದ್ದ ಸಂದೀಪ್ನ ಕಣ್ಣುಗಳಲ್ಲಿ ರಕ್ತವಿಳಿತಾ ಇತ್ತು.
ಹರಿಣಿ ಬರೀ ಕ್ಯಾರೆಕ್ಟರ್ ಹಾಳು ಮಾಡಿದರೆ ಆಕಿ ಬಗ್ಗಲ್ಲ. ಅವಳ ಉಸಿರಿರೋದೇ ಆ ಬೆವರ ಹನಿ ಗೋದಾಮಿನಲ್ಲಿ. ನಾಳೆ ಬೆಳಗ್ಗೆ ಹೊಸ ಆರ್ಡರ್ಗಳ ಬಟ್ಟೆಗಳು ಶಿಪ್ಮೆಂಟ್ ಆಗಬೇಕಲ್ವಾ? ಆ ಗೋದಾಮು ಸುಟ್ಟು ಬೂದಿಯಾದರೆ ಧರಣಿ ಖಂಡಿತ ಬೀದಿಗೆ ಬರ್ತಾಳೆ. ಅಪ್ಪಣ್ಣ ಶೆಟ್ಟರು ಅವಳನ್ನು ಮೆಟ್ಟಿ ಆಚೆ ಹಾಕ್ತಾರೆ. ಸಂದೀಪ್ ಕ್ರೂರವಾಗಿ ನಗ್ತಾ ಇದ್ದಾನೆ. ಹರಿಣಿ ದನಿ ತಗ್ಗಿಸಿ ಹೇಳ್ತಾಳೆ. ಆದರೆ ರೀ, ಅಲ್ಲಿ ಸೆಕ್ಯೂರಿಟಿ ಇರುತ್ತೆ. ಅನೀಶ್ ಕೂಡ ಅಕ್ಕ ಅಂದರೆ ಈಗ ಆಕೆಯ ಬೆಂಬಲಕ್ಕೆ ನಿಂತಿದ್ದಾನೆ. ಅದಕ್ಕೆ ನಾನು ಈ ಕೆಲಸಕ್ಕೆ ಪಕ್ಕದ ಊರಿನ ರೌಡಿಗಳನ್ನು ಕಳಿಸಿಕೊಡ್ತೀನಿ. ಆಗ ಯಾರಿಗೂ ಸಂಶಯ ಕೂಡ ಬರಲ್ಲ, ನಮ್ಮ ಮೇಲೆ ಯಾರಿಗೂ ಕಣ್ಣು ಕೂಡ ಬೀಳಲ್ಲ. ನಾಳೆ ಬೆಳಗ್ಗೆ ಧರಣಿ ಎದ್ದಾಗ ಅವಳ ಸಾಮ್ರಾಜ್ಯ, ತುಂಬ ದಿನಗಳ ಸಾಮ್ರಾಜ್ಯ ಒಂದೇ ಕ್ಷಣದಲ್ಲಿ ಬೂದಿಯಾಗ್ಬಿಡುತ್ತೆ. ಮಧ್ಯರಾತ್ರಿ 2 ಗಂಟೆ. ಧರಣಿ ಗಾಢ ನಿದ್ರೆಯಲ್ಲಿದ್ದಾಗ ಅವಳ ಫೋನ್ ಕಿರಿಚತೊಡಗಿತ್ತು. ಗೋದಾಮಿನ ಸೆಕ್ಯೂರಿಟಿ ಗಾರ್ಡ್ ಫೋನ್ ಮಾಡ್ತಿದ್ದ. ಅಮ್ಮ, ಗೋದಾಮಿಗೆ ಬೆಂಕಿ ಬಿದ್ದಿದೆ, ಯಾರೋ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾರೆ, ಎಲ್ಲವೂ ಸುಟ್ಟು ಹೋಗ್ತಿದೆ ಅಮ್ಮ ಅಂತ. ಧರಣಿ ಬೆಚ್ಚಿ ಬಿದ್ದು ಎದ್ಲು. ಅನೀಶ್ ಕೂಡ ಗಾಬರಿಯಿಂದ ಎದ್ದ. ಧರಣಿ, ಏನಾಯಿತು? ಅನೀಶ್, ನನ್ನ ಗೋದಾಮು, ನನ್ನ ಕನಸುಗಳೆಲ್ಲ ಸುಡ್ತಾ ಇವೆ, ಬೇಗ ನಡೀರಿ. ಧರಣಿ ಅಳುತ್ತಾ ಕಿರಿಚಿದ್ಲು. ಇಬ್ಬರು ಕಾರಿನಲ್ಲಿ ಗೋದಾಮಿನತ್ತ ಧಾವಿಸಿದ್ರು. ಅಲ್ಲಿ ಹೋಗಿ ನೋಡೋ ಅಷ್ಟರಲ್ಲಿ ಆಕಾಶಕ್ಕೆ ಮುಟ್ಟುವಂತೆ ಬೆಂಕಿ ಏರ್ತಾ ಇತ್ತು. ಲಕ್ಷಾಂತರ ರೂಪಾಯಿ ಮೌಲ್ಯದ ರೇಷ್ಮೆ ಸೀರೆಗಳು, ಎಂಬ್ರಾಯ್ಡರಿ ಯಂತ್ರಗಳು ಅಕ್ಷರಶಃ ಕೆಂಡವಾಗಿ ಹೋಗಿದ್ವು. ಧರಣಿ ನೆಲದ ಮೇಲೆ ಕುಸಿದು ಬಿದ್ದು ಬಲವಾಗಿ ಎದೆ ಬಡಿದುಕೊಂಡು ಅಳತೊಡಗಿದ್ಲು. ಯಾರು ಯಾರು ನನ್ನ ಮೇಲೆ ಇಷ್ಟೊಂದು ಹಗೆ ಸಾಧಿಸ್ತಾ ಇರೋರು? ನಾನು ಯಾರಿಗೆ ಕೆಟ್ಟದನ್ನು ಮಾಡಲಿಲ್ವಲ್ಲ? ಅನೀಶ್ ಅವಳನ್ನು ತಬ್ಬಿಕೊಂಡ್ರು. ಅವಳ ಕಣ್ಣಲ್ಲಿ ನೀರಿತ್ತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪೊಲೀಸ್ ಅಧಿಕಾರಿ ಒಂದು ಸುಟ್ಟ ಪೆಟ್ರೋಲ್ ಬಾಟಲಿಯನ್ನು ತೋರಿಸಿದ್ರು. ಇದು ಆಕಸ್ಮಿಕವಾಗಿ ನಡೆದದ್ದಲ್ಲ ಧರಣಿ ಅವರೇ, ಇದು ಪಕ್ಕಾ ಪ್ಲಾನ್ ಮಾಡಿ ಹಚ್ಚಿರುವಂತಹ ಬೆಂಕಿ. ಇದನ್ನು ಎಲ್ಲರೂ ಬೇಕು ಬೇಕು ಅಂತಾನೆ ಮಾಡಿರಬಹುದು. ಬೆಳಗ್ಗೆ ಮನೆಗೆ ಮರಳಿದ ಧರಣಿ ಸಂಪೂರ್ಣವಾಗಿ ಒಡೆದೇ ಹೋಗಿದ್ಲು. ಅವಳು ಯಾರ ಜೊತೆಯೂ ಮಾತಾಡದೆ ತನ್ನ ರೂಮಿನಲ್ಲಿ ಕತ್ತಲಲ್ಲಿ ಕುಳಿತಿದ್ಲು. ಮಹಾಲಕ್ಷ್ಮಿಯವರು ಅಡುಗೆ ಮನೆಯಿಂದ ಹೊರಬಂದರು. ಅವರು ಧರಣಿಯ ಈ ಸ್ಥಿತಿಯನ್ನು ಕಂಡು ನಿಜವಾಗಿಯೂ ಸಖತ್ತು ಖುಷಿಯಾಗಿರ್ತಾರೆ ಎಂದು ಎಲ್ಲರೂ ಅಂದುಕೊಂಡಿದ್ರು. ಆದರೆ ಮಹಾಲಕ್ಷ್ಮಿ ಮಾತ್ರ ಧರಣಿಯ ರೂಮಿನೊಳಗೆ ಹೋಗಿ ಅವಳ ತಲೆಯ ಮೇಲೆ ಕೈ ಇಟ್ಟರು. ಅಳಬೇಡ ಧರಣಿ, ಏನೋ ಕೋಪದಲ್ಲಿ ನಾನು ನಿನಗೆ ಕೆಟ್ಟದನ್ನು ಬಯಸಿದಂತೂ ನಿಜವಾಗಿಯೂ ನಿಜ. ಆದರೆ ನಿನ್ನ ಆ ಬೆವರ ಹನಿಯ ದುಡಿಮೆಯನ್ನು ಸುಡುವಷ್ಟು ಕೀಳು ಮನಸ್ಸು ನಿಜವಾಗಿಯೂ ನನಗಿಲ್ಲ. ಇದು ಯಾರು ಮಾಡಿರೋದು ಅಂತ ನನಗೆ ನಿಜವಾಗ್ಲೂ ಗೊತ್ತು. ಆದರೆ ಇದು ಆ ಹರಿಣಿ ಮತ್ತು ಅವಳ ಗಂಡನ ಕೆಲಸವೇ ಇರಬೇಕು ಅನಿಸುತ್ತೆ. ಧರಣಿ ಅತ್ತೆಯ ಕಡೆ ಅಚ್ಚರಿಯಿಂದ ನೋಡಿದ್ಲು. ಅತ್ತೆಯವರೇ? ನೋಡು ಮಗಳೇ, ಇಷ್ಟು ದಿನ ನಿನ್ನನ್ನು ನಾನು ಶತ್ರು ಅಂದುಕೊಂಡಿದ್ದೆ. ಆದರೆ ಇವತ್ತು ನಿನ್ನ ಕಣ್ಣೀರು ನನ್ನ ಮನಸ್ಸನ್ನು ಕರಗಿಸ್ಬಿಟ್ಟಿದೆ. ಅನೀಶ್, ನಿನಗೆ ಹೆಂಡತಿಯನ್ನು ಬೆಂಬಲಿಸೋಕ್ಕಾಗಲ್ವಾ? ಹೋಗು, ಅವಳ ಜೊತೆ ನಿಲ್ಲು. ಹೋದ ಹಣ ಮತ್ತು ಸಂಪಾದನೆ ಮಾಡಬಹುದು. ಆದರೆ ಧರಣಿಯ ನಗು ಹೋದರೆ ಈ ಮನೆ ಸ್ಮಶಾನ ಆಗಿಬಿಡುತ್ತೆ ಅಂತ ಹೇಳ್ತಾಳೆ.
ಆದರೆ ಮಹಾಲಕ್ಷ್ಮಿಯವರ ಈ ಬದಲಾವಣೆ ಇಡೀ ಮನೆಗೆ ಹೊಸ ಶಕ್ತಿ ನೀಡ್ತು. ಸಂಜೆ ಅನೀಶ್ ಧರಣಿಗೆ ಧೈರ್ಯ ತುಂಬಲು ಅವಳನ್ನು ಟೆರೆಸ್ ಮೇಲೆ ಕರೆದುಕೊಂಡು ಹೋದ. ಧರಣಿಯ ಕಣ್ಣುಗಳು ಇನ್ನೂ ಕೂಡ ಕೆಂಪಗೆ ಆಗಿದ್ವು. ಧರಣಿ, ಹೋದದ್ದೆಲ್ಲ ಹೋಗಲಿ, ನನ್ನ ಹತ್ತಿರ ಸ್ವಲ್ಪ ಉಳಿತಾಯದ ಹಣ ಕೂಡ ಇದೆ. ಮತ್ತೆ ಹೊಸದಾಗಿ ಶುರು ಮಾಡಿಬಿಡೋಣ ಬಿಡು ಅಂತ ಹೇಳಿ. ಈ ಬಾರಿ ಬೆವರ ಹನಿ ಬರೀ ಅಂಗಡಿಯಲ್ಲ, ದೊಡ್ಡದಾದ ಫ್ಯಾಕ್ಟರಿ ಆಗುತ್ತೆ. ಅನೀಶ್ ಅವಳನ್ನು ಹಿಂದಿನಿಂದ ಅಪ್ಪಿಕೊಂಡು ಹೇಳಿದ್ದ. ಧರಣಿ ಅವನ ಕಡೆ ತಿರುಗಿ ಅವನ ಎದೆಯ ಮೇಲೆ ಕೈ ಇಟ್ಲು. ಆದರೆ ಆ ಹರಿಣಿ ಮತ್ತೆ ಏನು ಮಾಡ್ತಾರೆ ಗೊತ್ತಿಲ್ಲ. ಹಣದ ಚಿಂತೆ ನನಗಿಲ್ಲ. ಸಂದೀಪ್ ನನ್ನ ಹೀಗೆ ಕಾಡ್ತಾ ಇದ್ರೆ ನಾವು ನೆಮ್ಮದಿಯಾಗಿ ಬದುಕೋದು ಹೇಗೆ? ಅವನನ್ನು ನಾನು ಸುಮ್ಮನೆ ಬಿಡಲ್ಲ ಧರಣಿ. ಅವನ ಪೆರೋಲ್ ಕ್ಯಾನ್ಸಲ್ ಮಾಡಿಸಿ ಅವನನ್ನು ಕತ್ತಲ ಕೋಣೆಗೆ ತಳ್ಳೋವರೆಗೂ ನನಗೆ ನಿದ್ದೆ ಬರಲ್ಲ. ಅನೀಶ್ ಅವಳ ಹಣೆಗೆ ಮುತ್ತಿಟ್ಟು, ಇವತ್ತು ರಾತ್ರಿ ನೀನು ನೆಮ್ಮದಿಯಾಗಿ ನಿದ್ದೆ ಮಾಡು. ನಿನ್ನ ಕಾವಲಿಗೆ ನಾನಿದ್ದೀನಿ. ಇನ್ನು ಮುಂದೆ ಏನೇ ಆದರೂ ಅದಕ್ಕೆ ನಾನು ಜವಾಬ್ದಾರಿ ತಗೋತೀನಿ. ಅವನು ಅವಳನ್ನು ಎತ್ಕೊಂಡು ರೂಮಿಗೆ ಕರ್ಕೊಂಡು ಬರ್ತಾನೆ. ದುಃಖದ ನಡುವೆಯೂ ಅನೀಶ್ನ ಆ ಸಾಂತ್ವನದ ಸ್ಪರ್ಶ ಧರಣಿಗೆ ಹೊಸ ಚೈತನ್ಯವನ್ನೇ ನೀಡಿತ್ತು. ಇಬ್ಬರು ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡು ಮಲಗಿದ್ರು. ಅಂದು ರಾತ್ರಿ ಅವಳ ಮನಸ್ಸಿನಲ್ಲಿ ಕೇವಲ ಸೇಡು ಮಾತ್ರವಿರಲಿಲ್ಲ, ಆ ಕಷ್ಟದ ಕಾಲದಲ್ಲಿ ತನ್ನ ಜೊತೆ ನಿಂತ ಗಂಡನ ಮೇಲಿನ ಪ್ರೀತಿ, ಅತೀವವಾದ ಪ್ರೇಮವೂ ಕೂಡ ಇತ್ತು. ಮುಂದಿನ ನಡೆ ಏನಾಗ್ಬೋದು? ಕತೆ ಮುಂದುವರಿಯುತ್ತೆ. ಸಂದೀಪ್, ಅನೀಶ್ ಮತ್ತು ಶಶಾಂಕ್ ಸೇರಿ ಹೇಗೆ ಕಂಡುಹಿಡಿತಾರೆ? ಧರಣಿ ತನ್ನ ಉದ್ಯಮವನ್ನು ಹೇಗೆ ಸೊನ್ನೆಯಿಂದ ಕಟ್ಟಿ ಬೆಳೆಸ್ತಾಳೆ? ಇದೆಲ್ಲವೂ ಸುಲಭವಾ? ನೋಡೋಣ. ನಮ್ಮ ಚಾನಲ್ಗೆ ಮೆಂಬರ್ಸ್ ಆಗಿದ್ದರೆ ಕತೆ ಮುಂಚಿತವಾಗಿ 24 ಅವರ್ಸ್ ಮುಂಚಿತವಾಗಿ ಸಿಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಟ್ಟುಕೊಳ್ಳಿ.